ವಿಷ್ಣು ಸರ್ ಏನು ಕೆಲಸ ಮಾಡಿದ್ರು ಬರೀ ಲಾಸ್. <laughs> ಸಾಮಾನ್ಯವಾಗಿ ನಮ್ಮೆಲ್ರಿಗೂ ಕೂಡ ಒಂದು ಕೆಲಸವನ್ನು ಮಾಡೋ ಗಳಿಗೆಯಲ್ಲಿ ಅಥವಾ ಕೆಲಸ ಮಾಡಬೇಕು ಅಂದುಕೊಂಡಾಗ ನಾವು ಯಾವ ಉದ್ದೇಶದಿಂದ ಶುರು ಮಾಡ್ತೀವಿ? ಇವನು ಪೇಪರ್ ಆಯೋನನ್ನು ಕೇಳಿ ಅವನು ಕೂಡ ಲಾಭದ ಉದ್ದೇಶದಿಂದಲೇ ಹಿಂದ್ಗಡೆ ಒಂದು ಚೀಲವನ್ನು ನೇತಾಕೊಂಡು ಪೇಪರ್ ಆಯ್ತಾ ಇರ್ತಾನೆ. ಯಾಕಾಯ್ತೀಯೋ? ಹೊಟ್ಟೆಪಾಡು, ಎಲ್ರದ್ದು ಹೊಟ್ಟೆಪಾಡು. ಲಾಸ್ ಆಯಿತು ಅಂತ ನಾವು ಊಟ ಮಾಡೋದು ಬಿಡ್ತೀವ? ಇಲ್ಲ. ನಾವು ಸುಮ್ಮನಿದ್ರೂ ಹೊಟ್ಟೆ ಏನೋ ಮಾಡಲೇಬೇಕು ಅನ್ನೋ ಪ್ರೇರೇಪಣೆಯನ್ನು ನೀಡುತ್ತೆ. ಯಾಕಂದರೆ ಹೊಟ್ಟೆ ಊಟ ಬೇಕಲ್ಲ. ಒಬ್ಬ ಭಿಕ್ಷುಕನಾಗಲಿ, ಒಬ್ಬ ವ್ಯವಹಾರಸ್ಥನಾಗಲಿ, ಒಬ್ಬ ಕಲಾವಿದ ಆಗಲಿ, ಒಬ್ಬ ಕ್ರೀಡಾಪಟುವಾಗಲಿ, ಅಥವಾ ಒಬ್ಬ ಭಿಕ್ಷೆ ಬೇಡುವ ವ್ಯಕ್ತಿ ಆಗಲಿ, ಅಥವಾ ಇನ್ಯಾರೇ ಆಗಲಿ, ಅಂತಿಮವಾಗಿ ಎಲ್ಲದರ ಉದ್ದೇಶ ಮೂರು ಹೊತ್ತು ಹಸುವಾದಾಗ ನನಗೆ ಊಟ ಬೇಕು, ಅದಕ್ಕೇನು ಬೇಕು ನಾನು ಅದನ್ನು ಮಾಡಬೇಕು. ಆದರೆ ಒಂದು ಹೇಳೋದು, ನೀವೇನು ಕೆಲಸ ಮಾಡಲಿಕ್ಕೆ ಹೊರಟಿದ್ದೀರಿ ಅಲ್ಲಿ ಬರೀ ಲಾಭವನ್ನು ನಿರೀಕ್ಷೆ ಮಾಡಬೇಡಿ, ಹಣವನ್ನು ನಿರೀಕ್ಷೆ ಮಾಡಬೇಡಿ. ನೀವು ಆ ಕೆಲಸವನ್ನು ಶ್ರದ್ಧೆಯಿಂದ ಮಾಡಿ. ಆದರೆ ಅದಕ್ಕಿಂತ ಮುಂಚೆ ನೀವು ಅರ್ಥ ಮಾಡಿಕೊಳ್ಬೇಕಿರೋ ಸತ್ಯ ಏನಂದರೆ, ನಿಮ್ಮ ಶಕ್ತಿಗನುಸಾರವಾಗಿ, ನಿಮ್ಮ ಆಸಕ್ತಿಗನುಸಾರವಾಗಿ ಆ ಕೆಲಸ ಇದೆಯಾ? ಯಾಕಂದರೆ ಈಗ ನೀವು ಮೀನನ್ನು ಕರ್ಕೊಂಡು ಬಂದುಬಿಟ್ಟು ನೆಲದಲ್ಲಿ ಓಡು ಅಂತ ಬಿಟ್ಟರೆ ಓಡಲ್ಲ ಅದು. ಮೀನಿನ ಶಕ್ತಿ ಇರೋದು ನೀರಿನಲ್ಲಿ, ಹೌದಲ್ಲ? ಆನೆಯನ್ನು ಮರ ಹತ್ತು ಅಂದ್ರೆ ಅದು ಹೆಂಗೆ ಹತ್ತುತ್ತೆ? ಆನೆ ದಿಬ್ಬದಲ್ಲಿ ಚೆನ್ನಾಗಿ ಓಡುತ್ತೆ. ಆನೆಯ ಶಕ್ತಿ ಇರೋದು ಓಡೋದ್ರಲ್ಲಿ, ದಿಬ್ಬದಲ್ಲೂ ಓಡೋದ್ರಲ್ಲಿ. ಹಾಗೆ ಒಬ್ಬೊಬ್ಬರ ಶಕ್ತಿ ಒಂದೊಂದು ಕಡೆ ಇದೆ. ಹಾಗಾಗಿ ನನಗೆ ಈ ಕೆಲಸದಲ್ಲಿ ಯಾಕೋ ಲಾಭ ಬರ್ತಾನೆ ಇಲ್ಲ, ನನಗೆ ಈ ಕೆಲಸ ಯಾವುದು ಕೈಗೆ ಹತ್ತುತ್ತಾ ಇಲ್ಲ ಅಂದಾಗ ಆ ಕೆಲಸ ನಮಗೆ ಯೋಗ್ಯವಾದದ್ದ ಅಂತ ಮೊದಲು ನೋಡಿಕೊಳ್ಬೇಕು. ಅಥವಾ ನಾವು ಆ ಕೆಲಸಕ್ಕೆ ಯೋಗ್ಯರ? ತುಂಬ ಚೆನ್ನಾಗಿ ಹಾಡು ಹೇಳೋಣ ಕರ್ಕೊಂಡು ಬಂದು ಡ್ಯಾನ್ಸ್ ಮಾಡು ಅಂದರೆ ಹೆಂಗೆ ಮಾಡ್ತಾನೆ? ಅದೇ ಒಂದು ಮೈ ಕೈ ಕುಣಿಸ್ಬೋದು, ಆದರೆ ಅದರಲ್ಲಿ ಶಾಸ್ತ್ರೀಯತೆ ಇರುವುದಿಲ್ಲ ಅಥವಾ ಒಂದು ಕ್ಲಾರಿಟಿ ಇರೋದಿಲ್ಲ. ಹಾಗೆ ನಿಮ್ಮ ಶಕ್ತಿ ಏನು ಮೊದಲು ತಿಳ್ಕೊಳ್ಳಿ. ನೀವೊಬ್ಬರು ವಿದ್ಯಾರ್ಥಿ ಆಗಿರ್ಬೋದು, ನೀವೊಬ್ಬರು ಕೃಷಿಕರಾಗಿರ್ಬೋದು, ಅಥವಾ ನೀವು ಇನ್ನೇನೋ ಆಗಿರ್ಬೋದು. ಆದರೆ ನಿಮ್ಮ ಶಕ್ತಿ ಎಲ್ಲಿದೆ ಮೊದಲದನ್ನ ಅರ್ಥ ಮಾಡ್ಕೊಳ್ಳಿ. ಪಕ್ಕದ ಮನೆಯವನು ಇಂಜಿನಿಯರಿಂಗ್ ತಗೊಂಡಿದ್ದಾನೆ ಅಂದ್ಕೊಂಡು ನಾನು ತಗೊಂಡ್ರೆ ಎಕ್ಕುಟ್ಟೋಗ್ಬಿಡ್ತೀನಿ. ಪಕ್ಕದ ಮನೆಯವನು ಏನೋ ಸ್ವಂತ ಬಿಸ್ನೆಸ್ ಮಾಡಿಬಿಟ್ಟ ಅಂದ್ಕೊಂಡು ನಾನು ಮಾಡ್ಲಿಕ್ಕೆ ಹೋದ, ಹ್ಞೂ ಪಕ್ಕದ ಮನೆಯವನು ಮಾಡ್ತಿದ್ದಾನೆ, ಅವನು ಲಾಭ ಗಳಿಸ್ತಾ ಇದ್ದಾನ, ಅವನು ಯಾವಾಗ ಶುರು ಮಾಡ್ದ? ಅವನು ಒಂದೇ ಸತಿ ಲಾಭವನ್ನು ನೋಡೋದನ್ನ ಇಲ್ಲ, ಅವನಿಗೂ ನಷ್ಟ ಇತ್ತು, ಮತ್ತು ಅವ್ರ ಮನೆಯಲ್ಲಿ ಒಳ್ಳೆ ಬೆಂಬಲ ಇತ್ತು, ಇನ್ವೆಸ್ಟ್ಮೆಂಟ್ ಮಾಡ್ಲಿಕ್ಕೆ ದುಡ್ಡು ಕೊಟ್ಟಿದ್ದರು, ಎಲ್ಲೂ ಸಾಲ ತಗೊಂಡಿರಲಿಲ್ಲ. ಅವನ ಹಿನ್ನೆಲೆ ಸಾವಿರ ಇದೆ, ಆದರೆ ನಿಮ್ಮ ಹಿನ್ನೆಲೆ ಬೇರೆ ಇದೆ. ಮತ್ತು ನೀವು ನೋಡೋದೇನು, ಅಯ್ಯೋ ಅವನು ದಿನಸಿ ಅಂಗಡಿ ಇಟ್ಟುಕೊಂಡು ಲಾಭ ಮಾಡಿಬಿಟ್ಟ, ನಾನು ಮಾಡಿಬಿಡೋಣ. ಅವನ ಹಣಕಾಸಿನ ಸ್ಥಿತಿ ಬೇರೆ ಇದೆ, ಅವನ ಫ್ಯಾಮಿಲಿ ಸ್ಥಿತಿ ಬೇರೆ ಇದೆ, ಅವನ ಆ ದಿನಸಿ ಅಂಗಡಿ ಮಾಡುವ ವಿಚಾರದಲ್ಲಿ ಅವನ ಸ್ಕಿಲ್ ಬೇರೆ ಇದೆ. ಅದು ಏನು ಅದೆಲ್ಲ ಇರುವ ಅವನು ಲಾಭ ಮಾಡ್ತಿದ್ದಾನೆ, ನಿಮ್ಗೆ ಅದೇನೂ ಇಲ್ಲ, ಬಟ್ ನೀವು ಮಾತ್ರ ಲಾಭ ಮಾಡಬೇಕು ಅಂದುಕೊಳ್ತೀರ. ಹಂಗಾಗಬಾರ್ದು.
ಹಾಗಾಗಿ ನೀವು ಯಾವ ಕೆಲಸವನ್ನು ಮಾಡ್ತಿದ್ದೀರೋ ಅಲ್ಲಿ ನೀವು ಅಂದುಕೊಂಡಷ್ಟು ಲಾಭ ಬರದೇ ಇರಬಹುದು, ಆದರೆ ಅದೇ ಕೆಲಸವನ್ನು ಶ್ರದ್ಧಾಪೂರ್ವಕವಾಗಿ ಆ ಕೆಲಸ ಭಗವಂತ ನನಗೆ ಕೊಟ್ಟಂತಹ ಪ್ರಸಾದ ಅಂದುಕೊಂಡು ಕಣ್ಣಿಗೆ ಒತ್ಕೊಂಡು ನಾನು ಆ ಕೆಲಸವನ್ನು ಮಾಡಿದ್ದೇ ಆದಲ್ಲಿ ಇಂದಲ್ಲ ನಾಳೆ, ನಾಳೆ ಅಲ್ಲ ನಾಡಿದ್ದು, ನಾಡಿದ್ದಲ್ಲ ಮುಂದಿನ ವಾರ, ಮುಂದಿನ ವಾರ ಅಲ್ಲ ಮುಂದಿನ ತಿಂಗಳು, ಮುಂದಿನ ತಿಂಗಳಲ್ಲ ಮುಂದಿನ ವರ್ಷ ನಮಗೆ ಖಂಡಿತ ಫಲವನ್ನು ಕೊಟ್ಟೇ ಕೊಡುತ್ತೆ. ಅಂದರೆ ಒಂದು ದಿವಸ ನನಗೆ ಫಲ ಕೊಡುತ್ತೆ ಅನ್ನೋ ಆ ಅಚಲವಾದ ನಂಬಿಕೆ ಮಾತ್ರ ನಮ್ಮನ್ನು ಆ ಕೆಲಸವನ್ನು ನಿರಂತರವಾಗಿ ಪ್ರೀತಿಸಲಿಕ್ಕೆ ಪ್ರೇರೇಪಣೆ ನೀಡುತ್ತೆ. ಆದರೆ ಆ ಕೆಲಸದ ಕುರಿತು ನನಗೊಂದು ಆ ಆಕ್ಷೇಪ ಅಥವಾ ಆ ಕೆಲಸದ ಕುರಿತು ಒಂದು ನಿರ್ಲಕ್ಷ್ಯ ಯಾಕೆ ಬರುತ್ತೆ ಅಂದರೆ, ನಾನು ಹಣ ಬಂದರೆ ಮಾತ್ರ ನಾನು ಆ ಕೆಲಸವನ್ನು ಪ್ರೀತಿಸ್ತೇನೆ, ಇಲ್ಲವಾದರೆ ನಾನು ಆ ಕೆಲಸವನ್ನು ಅಷ್ಟೇನು ಪ್ರೀತಿಸುವುದಿಲ್ಲ ಅಂತ ಹೇಳಂಗಿಲ್ಲ. ಒಂದರ್ಥ ಮಾಡ್ಕೊಳ್ಳಿ, ಇವತ್ತು ನಾವಾದರೂ ಅಷ್ಟೇ, ನಾವು ಹಾಕಿದ ಪ್ರತಿ ವಿಡಿಯೋ ಲಕ್ಷಗಟ್ಟಲೆ ಓಡಲಿಲ್ಲ, ಅದಕ್ಕೆ ನಾನು ನೆಕ್ಸ್ಟ್ ವಿಡಿಯೋ ಮಾಡಲ್ಲ ಅಂದ್ಕೊಂಡು ಸುಮ್ಮ ಕೂತ್ಕೊಳ್ಳೋಂಗಿಲ್ಲ. ನಾನು ನನ್ನ ಕೆಲಸವನ್ನು ಸುಮ್ಮನೆ ಮಾಡ್ತಿರ್ಬೇಕು. ಲೈಬ್ರರಿಲಿ ಕೂತು ಓದಬೇಕು, ಜನರು ಬಂದಾಗ ಅವ್ರ ಕಷ್ಟವನ್ನು ಕೇಳಿ ಅವರಿಗೆ ಪರಿಹಾರ ಅಥವಾ ಸಾಂತ್ವನ ನೀಡಬೇಕು, ಇಲ್ಲಿ ಬಂದು ಎಡಿಟಿಂಗ್ ಮಾಡಬೇಕು, ಮತ್ತು ಇಲ್ಲಿ ಬಂದು ಕಾರ್ಯಕ್ರಮವನ್ನು ಮಾಡಬೇಕು. ಅದು ಎಷ್ಟು ಜನ ನೋಡ್ತಾರೆ, ಏನು ಕಮೆಂಟ್ ಬರುತ್ತೆ, ಅದು ಆಮೇಲೆ ನನ್ನ ಕೆಲಸದಲ್ಲಿ ನಾನೊಂದು ನಿರಂತರತೆ, ಕನ್ಸಿಸ್ಟೆನ್ಸಿಯನ್ನು ಮೇಂಟೈನ್ ಮಾಡಿದ್ರೆ ಇವತ್ತಲ್ಲ ನಾಳೆ, ನಾಳೆ ಅಲ್ಲ ನಾಡಿದ್ದು ನನ್ನ ಬದುಕಲ್ಲಿ ಈ ಕೆಲಸ ಉಜ್ವಲವಾಗಿ ನನ್ನ ಭವಿಷ್ಯವನ್ನು ರೂಪಿಸಿಕೊಳ್ಳುವುದಕ್ಕೆ ನೆರವಾಗುತ್ತೆ. ಇದು ಅತ್ಯಂತ ದೊಡ್ಡ ಸತ್ಯ. ನಾವೇನು ಮಾಡಿಬಿಡ್ತೀವಿ, ಸಾಮಾನ್ಯವಾಗಿ ನಾನು ಅಂದುಕೊಂಡಷ್ಟು ಲಾಭ, ನಾನು ಅಂದುಕೊಂಡಷ್ಟು ಗಳಿಕೆ ಅದರಲ್ಲಿ ಆಗಿಲ್ಲ ಅಂದಾಗ ನಾನು ಆ ಕೆಲಸವನ್ನು ಬಿಟ್ಟು ಮತ್ತೊಂದು ಕೆಲಸ, ಎಷ್ಟು ಕೆಲಸ ಬಿಡ್ಬೋದು ನಾವು? ಇದಕ್ಕೆ ನಮ್ಮ ದೊಡ್ಡವರು ಒಂದು ಕತೆ ಹೇಳ್ತಾರೆ. ಯಾರೋ ಒಬ್ಬರು ಗುರುಗಳು ಮನೆಗೆ ಬಂದ್ರಂತೆ. ಗುರುಗಳು ಅತಿಥಿ, ಅಯ್ಯೋ ಗುರುಗಳ ಮನೆಗೆ ಬಂದರು ಅಂತ ಗುರುಗಳನ್ನು ಚೆನ್ನಾಗಿ ಸತ್ಕಾರ ಮಾಡಿ ಅವರಿಗೆ ಊಟ ಇಟ್ಟು ಅವ್ರ ಪಾದಪೂಜೆ ಮಾಡಿ ಅವರ ಆಶೀರ್ವಾದ ತಗೊಂಡು, ಯಾಕೋ ಗುರುಗಳು ಮನೆ ಹಿಂದಕ್ಕೆ ಸ್ವಲ್ಪ ಹೋದ್ರಂತೆ, ಮನೆಯಿಂದ ನೋಡೋಣ ಅಂತ ಅಲ್ಲಿ ಚಿಕ್ಕ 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 ಚಿಕ್ಕದು ಒಂದು ಹತ್ತು ಹದಿನೈದು ಗುಂಡಿ ತೋಡಿದ್ರಂತೆ. ಗುರುಗಳಿಗೆ ಆಶ್ಚರ್ಯ ಆಯಿತು, ಯಾಕಪ್ಪ ಇಷ್ಟು ಚಿಕ್ಕ ಬಾವಿಗಳನ್ನು ಅಥವಾ ಇಷ್ಟು ಚಿಕ್ಕ ಗುಂಡಿಗಳನ್ನು ತೆಗೆದಿದ್ದಾರೆ? ಆಗ ಅವರು ಮನೆಯ ಒಡೆಯ ಹೇಳುದಂತೆ, ಯಜಮಾನ, ಸ್ವಾಮಿ ಬಾವಿ ತೆಗಿಬೇಕು ಅಂತ ಆಸೆ ಆಯಿತು, ನೀರು ಬೇಕು, ಎಷ್ಟು ಬ ಇಷ್ಟೊಂದು ಬಾವಿ ಇಷ್ಟೊಂದು ಗುಂಡಿ ಯಾಕೆ ತೆಗ್ದಿದ್ದೀರಾ? ಯಾಕಂದರೆ ಒಂದು ಗುಂಡಿ ತೆಗೆದು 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 ನೀರು ಬರಲಿಲ್ಲ, ಇನ್ನೊಂದು ಗುಂಡಿ ತೆಗೆದು ತೆಗೆದು ನೀರು ಬರಲಿಲ್ಲ, ಹಿಂಗೆ ಹದಿನೈದು ಗುಂಡಿಯನ್ನು ತೆಗೆದಿದ್ದೀವಿ ಅಂತ. ಆಗ ಗುರುಗಳು ಹೇಳಿದ್ರಂತೆ, ಅಯ್ಯೋ ದಡ್ಡ, ಹದಿನೈದು ಗುಂಡಿಯನ್ನು ಸುಮ್ಮನೆ ತೆಗೆಯೋದಕ್ಕಿಂತ ಒಂದೇ ಗುಂಡಿಯನ್ನು ಸ್ವಲ್ಪ ಆಳವಾಗಿ ತೆಗೆದಿದ್ರೆ ನೀರು ಸಿಗ್ತಿತ್ತಲ್ಲಪ್ಪ. ಅಂದರೆ ಒಂದೇ ಗುಂಡಿಯನ್ನು ಸ್ವಲ್ಪ ಆಳವಾಗಿ ತುಂಬ ಸಮಯ ಹಿಡಿದ್ರೂ ಪರವಾಗಿಲ್ಲ ಅಂತ ಒಂದೇ ಗುಂಡಿಯನ್ನು ನೀವು ತೋಡಿದಿದ್ರೆ ಇಲ್ಲಿ ಈ ಇವತ್ತಲ್ಲ ನಾಳೆ ಅದು ನೀರು ಸಿಗ್ತಿತ್ತು. ನೀವು ಒಂದೊಂದು ಗುಂಡಿ ಬರಲಿಲ್ಲ ಅಂದ್ಕೊಂಡು ಇನ್ನೊಂದು ಗುಂಡಿ ಬರಲಿಲ್ಲ ಅಂದ್ಕೊಂಡು ಇನ್ನೊಂದು ಗುಂಡಿ, ಅಲ್ಲಿ ಬರಲಿಲ್ಲ ಅಂದ್ಕೊಂಡು ಇನ್ನೊಂದು ಗುಂಡಿ, ಈಗ ಎಷ್ಟು ಗುಂಡಿ ತಕ್ಕೊಂಡು ಹೋದರೂ ಪ್ರಯೋಜನ ಇಲ್ಲ. ಹದಿನೈದು ಗುಂಡಿಯನ್ನು ತೆಗಿಲಿಕ್ಕೆ ಹಾಕಿದ ಆ ಶಕ್ತಿಯನ್ನು ಒಂದೇ ಗುಂಡಿಯನ್ನು ತೆಗೆದಿದ್ರೆ ಅಲ್ಲಿ ನೀರು ಬರ್ತಿತ್ತೋ ಏನೋ. ಹಾಗೆ ನಾವು ಕೂಡ ಅಷ್ಟೇ, ತುಂಬ ಸಾರಿ ಅಯ್ಯೋ ಈ ಕೆಲಸ ಸರಿ ಇಲ್ಲ ಅಂದ್ರೆ ಆ ಕೆಲಸ, ಆ ಕೆಲಸ ಇಲ್ಲ ಅಂದ್ರೆ ಆ ಕೆಲಸ, ಯಾವುದೋ ಒಂದು ಕೆಲಸದಲ್ಲಿ ನೀವೊಂದು ಹತ್ತು ವರ್ಷ ನಿರಂತರವಾಗಿ ಆ ಕೆಲಸದಲ್ಲಿ ತೊಡಕೊಳ್ಳಿ, ಅದು ನಿಮಗೆ ಫಲ ನೀಡುತ್ತೆ. ಹೌದಲ್ಲ? ಹ್ಞೂ ಇದ್ರ ಬಗ್ಗೆ ಚಿಂತನೆ ಮಾಡಿ, ನಿಮಗೆ ಅದರ ಸತ್ಯ ಅರ್ಥವಾಗುತ್ತೆ. ಆ್ಯಂಡ್ ಲಾಸ್ ಆಯಿತು ಅಥವಾ ಯಾವ ಬಿಸ್ನೆಸ್ ಮಾಡಿದ್ರು ಲಾಸ್ ನೋಡಪ್ಪ, ಬಹುತೇಕ ಸಾರಿ ನಾವು ಸ್ವಂತದ್ದೇನೋ ಮಾಡಲಿಕ್ಕೆ ಹೋದಾಗ ನಾವಲ್ಲಿ ಗಡಿಯಾರ ನೋಡಬಾರ್ದು, ಸಮಯ ನೋಡಬಾರ್ದು. ಅಯ್ಯೋ ಆರು ಗಂಟೆ ಆಯಿತು ಕ್ಲೋಸ್ ಮಾಡಿಬಿಡೋಣ, ಶಟ್ಡೌನ್ ಮಾಡಿಬಿಡೋಣ. ಇಲ್ಲ ಇಲ್ಲ, ಒಂಬತ್ತು ಗಂಟೆ ಆಗಲಿ ನೀವು ಸ್ವಂತ ಬಿಸ್ನೆಸ್ ತೆಗೆದಿದ್ದೀರಾ ಅಂದಾಗ ಸ್ವಲ್ಪ ಹೊರಗಿನವರ ಸಹವಾಸವನ್ನು ಕಡಿಮೆ ಮಾಡಬೇಕು. ನಿಮ್ಮ ಕೆಲಸಕ್ಕೆ ಸಂಬಂಧಪಟ್ಟವರನ್ನು ಮಾತ್ರ ನೀವು ಸಂಪರ್ಕದಲ್ಲಿಟ್ಕೊಳ್ಬೇಕು. ನಿಮ್ಮ ಕೆಲಸದಲ್ಲಿ ಈಗ ಆಗಲೇ ಸಾಧನೆ ಮಾಡಿರೋರನ್ನು ಟಿಪ್ಸ್ ಕೇಳಬೇಕು, ಸಲಹೆ ಕೇಳಬೇಕು. ಮತ್ತು ಲಾಸ್ ಆದರೂ ನಾನು ಈ ಕೆಲಸವನ್ನು ಮುಂದುವರಿಸ್ತೀನಿ ಅನ್ನೋ ಅಚಲವಾದ ನಂಬಿಕೆ ಅಥವಾ ಅಚಲವಾದ ಹಠ ನಿಮಗಿರಬೇಕು. ಹೀಗೆ ಆ ಕೆಲಸವನ್ನು ಕನಸಲ್ಲೂ ಮನಸ್ಸಲ್ಲೂ ಹಗಲಲ್ಲೂ ಇರುಳಲ್ಲೂ ಎಚ್ಚರದಲ್ಲೂ ನಿದ್ದೆಯಲ್ಲೂ ಎಲ್ಲ ಸ್ಥಿತಿಯಲ್ಲೂ ನೀವು ಆ ಕನಸನ್ನೇ ಜೀವಿಸೋದಾದರೆ ಆ ಕೆಲಸದಲ್ಲಿ ನೀವು ಲೆಜೆಂಡ್ ಆಗ್ತೀರ. ಅದನ್ನು ಬಿಟ್ಟು ಅಷ್ಟೊತ್ತು ಕೆಲಸ ಮಾಡೋದು, ಅಯ್ಯೋ ನಾನು ಅಂದ್ಕೊಂಡಿದ್ದಾಗಲ್ಲ ಅಂದ್ಕೊಂಡು ಅದನ್ನು ಮುಚ್ಚೋದು, ಮತ್ತೆ ಅಷ್ಟೊತ್ತು ಮಾಡೋದು, ಹಂಗಾಗೋದು ಬೇಡ. ಸ್ವಲ್ಪ ನಿಧಾನವಾಗಾದರೂ ನೀವು ಮಾಡೋ ಕೆಲಸದಲ್ಲಿ ನಿಮಗೆ ಯಶಸ್ಸು ಸಿಗಲಿ. ಆದರೆ ಯಶಸ್ಸು ಸಿಗ್ತಿಲ್ಲ ಅಂದುಕೊಂಡು ದಿವಸ ಒಂದೊಂದು ಕೆಲಸವನ್ನು ಬದಲಾವಣೆ ಮಾಡಬೇಡಿ, ಮುಂದುವರಿರಿ. ಅದೇ ರೀತಿಯಲ್ಲಿ ನೀವು ನಿಮ್ಮ ಬದುಕನ್ನು ಆ ಕೆಲಸಕ್ಕೆ ಮುಡಿಪಿಡಿ. ಆ ಕೆಲಸ ನಿಮ್ಮ ಬದುಕಲ್ಲಿ ಉದ್ಧಾರವಾಗುತ್ತೆ, ಒಳ್ಳೆಯದಾಗುತ್ತೆ.